ಹಲೋ ನಮಸ್ಕಾರ ಎಲ್ರಿಗೂ, ನಮ್ಮ Shree Adishakti Agri information ಸ್ವಾಗತ. ಸೊ ನಾವು ಇವತ್ತು ನಿಮಗೆ ಮೊಬೈಲ್ನಲ್ಲೇ ಯಾವ ತರಹದಾದಂತಹ ಒಂದು ಬೆಳೆ ಸಮೀಕ್ಷೆನ, ಅದರಲ್ಲೂ ಹಿಂಗಾರಿ ಬೆಳೆ ಸಮೀಕ್ಷೆನ ಯಾವ ತರಹ ಮಾಡ್ಕೊಳ್ಳೋದು, ಸೊ ಇದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನದ್ದು ಅಂತ ಹೇಳಿ ತಿಳಿಸ್ಕೊಡ್ಲಿಕ್ಕಂತ ಬಂದಿದ್ದೇವೆ. ಸೊ ಯಾರೆಲ್ಲ ಮೊದಲನೇದಾಗಿ ನಮ್ಮ ವಿಡಿಯೋನ ನೋಡ್ ನೋಡ್ತಾ ಇದ್ದೀರಾ, ದಯಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವಿಡಿಯೋನ ಸ್ಕಿಪ್ ಮಾಡದಿರೋ ಥರ ಕೊನೆವರೆಗೂ ನೋಡಿ, ನಿಮ್ಗೆ ಕಂಪ್ಲೀಟಾಗಿ ಯಾವ ತರಹ ಮಾಡೋದು ಅನ್ನೋದು ಸ್ಟೆಪ್ ಬೈ ಸ್ಟೆಪ್ ಆಗಿ ನಾವು ಒಂದು ವಿಡಿಯೋನ ನಿಮ್ಮ ವಿಡಿಯೋನಲ್ಲಿ ನಿಮಗೆ ತಿಳಿಸ್ಕೊಡ್ತೇವೆ. ಸೊ ನೀವು ನೋಡ್ತಾ ಇರೋ ನೋಡ್ತಾ ಇರ್ಬೋದು, ಈಗ ಮೊದಲನೇದಾಗಿ ಫೋ ಈ ಇಮೇಜಲ್ಲಿ ಏನು ಕಾಣ್ತಾ ಇದೆ ಅಂದರೆ, ಮೊಬೈಲ್ನಲ್ಲಿಯೇ ಒಬ್ಬರ ರೈತರು ಸರ್ವೆನ ಮಾಡ್ತಾ ಇದ್ದಾರೆ. ಸೊ ಮೊಬೈಲ್ನಲ್ಲಿ ಯಾವ ಥರ ಮಾಡೋದು, ಮೊದಲನೇದಾಗಿ ಎಲ್ಲ ಸ ಸ ಅವರು ಅಧಿಕಾರಿಗಳು ಬರ್ತಿದ್ರು, ಅವರೇ ಸರ್ವೆ ಮಾಡ್ಕೊಂಡು ಹೋಗ್ತಾ ಇದ್ರು. ಸೊ ಇವಾಗ ಸರ್ಕಾರ ಏನು ಮಾಡಿದೆ, ರೈತರ ಕೈಯಲ್ಲಿನೇ ಎಲ್ಲ ಒಂದು ಅಧಿಕಾರವನ್ನು ಕೊಟ್ಟಿದೆ. ಸೊ ನೀವೇ ನಿಮ್ಮ ಫೋನಿನಲ್ಲಿ ಒಂದು ಆ್ಯಪ್ ಇದೆ, ಆ ಆ್ಯಪ್ನ ಯಾವುದಂತ ಹೇಳ್ತೇನೆ. ಸೊ ನಮ್ಮ ಡಿಸ್ಕ್ರಿಪ್ಷನಲ್ಲೂ ಕೆಳಗಡೆ ಕೊಟ್ಟಿರ್ತೇನೆ ಲಿಂಕನ್ನು. ಸೊ ನೀವು ಡೈರೆಕ್ಟಾಗಿ ಹೋಗಿ ಆ ಒಂದು ಲಿಂಕ್ ಮೇಲೆ ಆ ಆ್ಯಪ್ನ ನೀವು ಡೌನ್ಲೋಡ್ ಮಾಡ್ಕೊಳ್ಬಹುದು. ಸೊ ಯಾವ ತರಹ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಆಗಿ ತಿಳಿಸ್ಕೊಡ್ತೇನೆ. ಸೊ ನೀವು ಯಾವ ಥರ ಅದನ್ನು ಅಪ್ಲೋಡ್ ಮಾಡಬೇಕು. ಸೊ ನೀವು ಇದು ಖಂಡಿತವಾಗಿ ನೀವು ಕಂಪಲ್ಸರಿಯಾಗಿ ಮಾಡಲೇಬೇಕಾದಂತಹ ಒಂದು ಕೆಲಸ ಹಿಂಗಾರಿ ಬೆಳೆ ಸಮೀಕ್ಷೆ. ಸೊ ನೀವು ಇದು ಮಾಡಲೇ ಇಲ್ಲ ಅಂತಂದರೆ ನಿಮಗೆ ಬೆಳೆ ವಿಮೆ ಆದಂಥದ್ದು ಸಿಗೋದಿಲ್ಲ. ಯಾವುದೇ ಅತಿವೃಷ್ಟಿ ಅನಾವೃಷ್ಟಿ ಆಗ್ಬೋದು, ಬರಗಾಲ ಬಂದಾಗ್ಬೋದು, ಅಥವಾ ಮುಂಗಾರಿನಲ್ಲಿ ಮಳೆ ಬಂದರೆ ಯಾವ ಥರ ಆಗುತ್ತೋ, ಸೊ ಹಿಂಗಾರಿಯಲ್ಲಿ ಸ್ವಲ್ಪ ಬರಗಾಲ ಇದ್ದಿದ್ದೆ. ಸೊ ಬರಗಾಲ ಬಂದರೆ ನಿಮಗೆ ಬೆಳೆ ವಿಮೆ ಅಂತ ಸಿಗುತ್ತೆ. ಸೊ ಆ ಪರಿಹಾರ ನಿಮ್ಗೆ ಸಿಗಬೇಕಂತಂದರೆ ನೀವು ಈ ಒಂದು ಬೆಳೆ ಸಮೀಕ್ಷೆಯನ್ನು ಕಡ್ಡಾಯವಾಗಿ ಮಾಡಲೇಬೇಕು. ಸೊ ಹಾಗಾಗಿ ದಯಮಾಡಿ ರೈತರೇ ಎಲ್ಲರೂ ಈ ಒಂದು ವಿಡಿಯೋನ ಸ್ಕಿಪ್ ಮಾಡದೇ ಇರೋ ಥರ ಕೊನೆವರೆಗೂ ನೋಡಿ. ಸೊ ಹಿಂಗಾರಿ ಹಿಂಗಾರಿ ಬೆಳೆ ಸಮೀಕ್ಷೆ ಅನ್ನೋದು ಒಂದು ಕಡ್ಡಾಯವಾಗಿ ಸರ್ಕಾರ ನಿಮಗೆ ಸೂಚನೆ ಹೊರಡಿಸಿದೆ. ಸೊ ಯಾರೆಲ್ಲ ಮಾಡ್ಕೊಂಡಿಲ್ಲಲ್ಲ, ದಯಮಾಡಿ ಈ ಒಂದು ಇದನ್ನು ಮಾಡ್ಕೊಳ್ಳಿ. ಯಾರೆಲ್ಲ ಬೆಳೆಗಳನ್ನು ನೀವು ತಪ್ಪಾಗಿ ಏನಾದರೂ ಅಲ್ಲಲ್ಲಿ ನಮೂದಿಸಿದರೆ ಅದನ್ನು ನೀವು ಸರಿಪಡಿಸ್ಕೊಳ್ಬಹುದು. ಸರ್ಕಾರ ಎಲ್ಲದಕ್ಕೂ ನಿಮಗೆ ಅವಕಾಶ ಮಾಡಿಕೊಟ್ಟಿದೆ. ಸೊ ಅದು ಡೈರೆಕ್ಟಾಗಿ ನೀವು ಯಾವುದೇ ಇಲಾಖೆಗೆ ಅಡ್ಡಾಡಬೇಕಂತಿಲ್ಲ, ಏನಿಲ್ಲ. ಸೊ ನೀವು ದಯಮಾ ಈ ಒಂದು ನಿಮ್ಮ ಫೋನಿನಲ್ಲಿ, ಸೊ ನಿಮ್ಮ ಬೆರಳಂಚಿನಲ್ಲಿಯೇ ಎಲ್ಲ ಒಂದು ಅನುಕೂಲವನ್ನು ನಿಮಗೆ ಮಾಡಿಕೊಟ್ಟಿದೆ. ಸೊ ನೀವು ಏನಿಲ್ಲ, ಡೈರೆಕ್ಟಾಗಿ ಒಂದು ಆ್ಯಪ್ ಇದೆ, ಆ ಆ್ಯಪ್ ಅನ್ನೋದನ್ನು ಏನು ಅನ್ನೋದನ್ನು ಹೇಳ್ಕೊಡ್ತೇನೆ ನಿಮಗೆ. ಸೊ ಸೊ ಇದೇ ನೋಡಿ, ಅದು ಬೆಳೆ ದರ್ಶಕ ಅಂತ ಹೇಳಿ. ನೀವು ನಿಮ್ಮ ಗೂಗಲ್ ಪ್ಲೇಸ್ಟೋರಲ್ಲಿ ಹೋಗಿ, ನಿಮ್ಮ ಫೋನ್ ಇದೆ, ಎಲ್ಲರಲ್ಲೂ ಪ್ರತಿಯೊಬ್ಬರ ಹತ್ರನೂ ಆ್ಯಂಡ್ರಾಯ್ಡ್ ಫೋನ್ ಇದ್ದೇ ಇರುತ್ತೆ. ಸೊ ನೀವು ನಿಮ್ಮ ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ, ಗೂಗಲ್ ಪ್ಲೇಸ್ಟೋರ್ನಲ್ಲಿ ಹೋಗಿ ಬೆಳೆ ದರ್ಶಕ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇಲ್ಲಿ ಯಾವ ತರಹ ಕಾಣ್ತಾ ಇದೆಯಲ್ಲ ರೈತರೇ, ಇದೇ ತರಹ ಬೆಳೆ ದರ್ಶಕ ಅಂತ ಟೈಪ್ ಮಾಡಿ. ಸೊ ಈ ಸಿಂಬಲ್ ಇರುವಂತಹ ಒಂದು ಆ್ಯಪ್ ಬರ್ತದೆ. ಸೊ ನೀವು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಅಂತ ಹೊಡಿಬೇಕು, ಯಾಕಂತಂದ್ರೆ ಅದು ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಆಗಿರ್ಬೋದು. ಆದರೆ ನಮಗೆ ಬೇಕಾಗಿರೋದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಹಿಂಗಾರಿ ಬೆಳೆ ಸಮೀಕ್ಷೆಯ ಒಂದು ಆ್ಯಪ್ ಆಗಿರುತ್ತದೆ ರೈತರೇ. ಸೊ ದಯಮಾಡಿ ಬೆಳೆ ಸಮೀಕ್ಷೆ, ಸೊ ಈ ಇವಲ್ಲಿ ಇಲ್ಲೇನು ಕಾಣ್ತಾ ಇದೆಯಲ್ಲ, ಈ ಒಂದು ನೀವು ಲೆಟರ್ಸ್ನ ನೀವು ಹೋಗಿ ನಿಮ್ಮ ಗೂಗಲ್ ಪ್ಲೇಸ್ಟೋರ್ನಲ್ಲಿ ಅಂದರೆ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೋತಿರಲ್ಲ, ಆ ಒಂದು ಮೊಬೈಲ್ನ ಆ ಒಂದು ಅಪ್ಲಿಕೇಶನಲ್ಲಿ ಹೋಗಿ ನೀವು ಈ ಒಂದು ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಬೇಕಾಗ್ತದೆ ಮೊದಲನೇದಾಗಿ. ಸೊ ಡೈರೆಕ್ಟ್ ಅಪ್ಲೋಡ್ ಮಾಡ್ಕೊಂಡ ನಂತರ ಮುಂದೆ ಏನು ಮಾಡಬೇಕು ಅಂತ ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಸೊ ಈ ಒಂದು ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಂಡ್ರಿ ಅಂದರೆ ಸೊ ಈ ಥರ ಕಾಣ್ತದೆ ಅದು. ನಂತರ ಅದರಲ್ಲಿ ನಿಮಗೆ ಏನು ಕೇಳ್ತದೆ ಅದು, ಸೊ ಈ ತರಹದಾದಂತಹ ಒಂದು ನಿಮಗೆ ಮಾಹಿತಿನ ಕೇಳ್ತದೆ. ಅದು ಸರ್ವೆ ನಂಬರ್ ಆಗಿರ್ಬೋದು, ಸೊ ಯಾವ ವರ್ಷ ಅಂತ ಕೇಳ್ತದೆ, ಋತು ಯಾವುದಂತಂದರೆ ಅದು ಹಿಂಗಾರಿ, ಸೊ ನಿಮ್ಮ ಜಿಲ್ಲೆ ಯಾವುದು, ತಾಲೂಕು ಯಾವುದು, ಹೋಬಳಿ ಮಟ್ಟ ಯಾವುದು, ಗ್ರಾಮ ಯಾವುದು, ಸೊ ಈ ತರಹದಾದಂತಹ ಹಲವಾರು ಮಾಹಿತಿಗಳನ್ನು ಅದು ಕೇಳ್ತದೆ. ನಂತರ ನಿಮ್ಮ ಸರ್ವೆ ನಂಬರ್, ಪಹಣಿಯಲ್ಲಿರುವಂತಹ ಸರ್ವೆ ನಂಬರನ್ನು ಪಡೆ ಪಡೆದ ನಂತರ ವಿವರವನ್ನು ಪಡೆಯಿರಿ ಅಂತ ಕೇಳ್ತದೆ. ಅದರ ಮೇಲೆ ಟ್ಯಾಪ್ ಮಾಡಿ. ಸೊ ನೀವು ಇಲ್ಲಿ ವಿವರವನ್ನು ಪಡೆದರೆ ಸೊ ನಿಮ್ಮ ಒಂದು ಎಲ್ಲ ಮಾಹಿತಿ ಅದರಲ್ಲಿ ತೋರಿಸ್ತದೆ. ಸರ್ವೆ ನಂಬರ್ ನಿಮ್ಮದು ಆಲ್ರೆಡಿ ಇದೆಯೋ ಇಲ್ಲವೋ ಅನ್ನೋದು ಎಲ್ಲ ಅದು ತಿಳಿಸ್ಕೊಡ್ತದೆ. ಸೊ ಮಾಲೀಕರ ವಿವರಕ್ಕಾಗಿ ಇಲ್ಲಿ ಕ್ಲಿಕ್ ಮಾಡಿ ಅಂತ ಇದೆ. ಸೊ ಗ್ರಾಮದ ಬೆಳೆ ಸಮೀಕ್ಷೆಗಾರರ ವಿವರ ಹಾಗೂ ಸಮೀಕ್ಷೆಯ ವಿವರಗಳನ್ನು ಪಡೆಯಿರಿ ಅಂತ ಇದೆ. ಸೊ ಇದೆಲ್ಲ ಮೊದಲನೇದಾಗಿ ಇದರಲ್ಲಿ ನಿಮ್ಮ ಒಂದು ಇಲ್ಲಿ ಏನು ಹೇಳಿದ್ದಾರೆ, ವಿವರವನ್ನು ಪಡೆಯಿರಿ ಅಂತ ಏನು ಹೇಳಿದ್ದಾರೆ. ಸೊ ಸರ್ವೆ ನಂಬರ್ ಹೊಡೆದ ನಂತರ ನೀವು ಕಡ್ಡಾಯವಾಗಿ ರೈತರ, ನಾನು ಆಲ್ರೆಡಿ ನಮ್ಮ ಒಂದು ಚಾನಲ್ನಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ ಎಫ್ ಐ ಡಿ ಅಂತ ಹೇಳಿ. ಸೊ ಎಲ್ಲರೂ ತಿಳ್ಕೊಳ್ಳಿ, ಎಫ್ ಐ ಡಿ ಏನಂತಂದರೆ farmer F I D farmer identification I D ಅಂತ ಹೇಳಿ. So farmer identification I D ಅನ್ನೋದು ಕಡ್ಡಾಯವಾಗಿ ಎಲ್ಲರೂ ಮಾಡಿಸ್ಲೇಬೇಕಂತ ನಿಮ್ಗೆ ಹೇಳಿದ್ದೆ. ಸೊ ನಿಮಗೆ ಅದ್ರ ಬಗ್ಗೆ ಏನಾದರೂ ಮಾಹಿತಿ ಇಲ್ಲ, ಎಫ್ ಐ ಡಿ ಅಂದರೆ ಏನು, ಅದನ್ನು ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಮಾಹಿತಿ ಬೇಕಂತಂದರೆ ನಮ್ಮ ಒಂದು ಇದೇ ಯೂಟ್ಯೂಬ್ ಚಾನಲಲ್ಲಿ ಎಫ್ ಐ ಡಿ ಕಡ್ಡಾಯ ಅಂತ ಹೇಳಿ ಒಂದು ಯೂಟ್ಯೂಬ್ ವಿಡಿಯೋ ಮಾಡಿ ಹಾಕಿದ್ದೇನೆ. ಸೊ ಆ ವಿಡಿಯೋನ ಕಂ ಕಂ ಕಂಪಲ್ಸರಿಯಾಗಿ ನೀವು ನೋಡ್ಕೊಳ್ಳಿ, ಕಡ್ಡಾಯವಾಗಿ ನೋಡಿ ಅದನ್ನು ಒಂದು ಅದರ ಒಂದು ಸದುಪಯೋಗವನ್ನು ಪಡೆದುಕೊಳ್ಳಿ ಅಂತ ಹೇಳ್ತೇನೆ. ಸೊ ಇದು ಎಫ್ ಐ ಡಿ ಕಡ್ಡಾಯ. ಯಾವುದೇ ಸರ್ವೆ ಬೆಳೆ ಸಮೀಕ್ಷೆಯ ಒಂದು ಪರಿಹಾರ ನೀವು ಪಡ್ಕೊಳ್ಬೇಕಾದ್ರೆ ಸರ್ಕಾರದಿಂದ ಸೊ ಈ ಎಫ್ ಐ ಡಿ ಅನ್ನೋದು ಕಡ್ಡಾಯ. ಸೊ ಅದೇನಾದರೂ ನಿಮಗೆ ಯಾವ ಥರ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ ಅಂತಂದರೆ ನಮ್ಮ ಒಂದು ಚಾನಲ್ನಲ್ಲಿ ಭೇಟಿ ನೀಡಿ, ಸೊ ಆ ಒಂದು ವಿಡಿಯೋನ ನೋಡ್ಕೊಳ್ಳಿ. ಇಷ್ಟೆಲ್ಲ ವಿವರ ಕೇಳಿದ ನಂತರ ಆ ಆ್ಯಪ್ನಲ್ಲಿ ಮುಂದೆ ಮುಂದೆ ಹೋದಂತೆ ಸೊ ನಿಮಗೆ ಅದು ಈ ತರಹ ಮಾಹಿತಿಯನ್ನು ಕೊಡ್ತದೆ. ಸೊ ಸರ್ವೆ ನಂಬರ್ ನಿಮ್ಮದು ಅದೇ ಅಲ್ಲಿ ಮಾಹಿತಿ ಎಲ್ಲ ಕೊಟ್ಟ ನಂತರ ನಿಮ್ಮ ಸರ್ವೆ ನಂಬರ್ ತಗೊಳ್ತದೆ. ಸೊ ಮೊಬೈಲ್ ನಂಬರ್ ಅದೇ ಥರ. ನಂತರ ರೈತರ ಮೊಬೈಲ್ ಸಂಖ್ಯೆಯನ್ನು ನಮೂದಿಸಿ ನಮೂದಿಸದೇ ಇದ್ದಲ್ಲಿ ಅಥವಾ ತಪ್ಪಾಗಿ ನಮೂದಿಸಿದ್ದಲ್ಲಿ ತಮ್ಮ ತಾಲೂಕು ಕಚೇರಿ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆಯನ್ನು ನಮೂದಿಸಿ ಅಥವಾ ತಿದ್ದುಪಡಿಸಿ. ಸೊ ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಸರಿಯಾಗಿ ನೀವು ಕೊಡಿ, ಯಾಕಂದರೆ ನಿಮ್ಮ ಆಧಾರಿಗೆ ಯಾವ ಲಿಂಕ್ ಇರ್ತದೆ ಅದೇ ನಂಬರ್ನ ಕೊಡಿ. ಮತ್ತು ನಿಮ್ಮ ಎಫ್ ಐ ಡಿನ ಕ್ರಿಯೇಟ್ ಮಾಡಿಸ್ಲಿಕ್ಕೆ ಅಂತ ಹೇಳಿ ಏನು ಸ ಸೇವಾ ಇದು ಕೃಷಿ ಇಲಾಖೆಗೆ ಅಥವಾ ಎಲ್ಲ ಹೋಗಿರ್ತೀರಲ್ಲ, ಅಲ್ಲಿ ಯಾವ ನಂಬರ್ ಕೊಟ್ಟಿರ್ತೀರಲ್ಲ ಅದೇ ನಂಬರಿಂದ ಇದರಲ್ಲಿ ಲಾಗಿನ್ ಆಗಿ. ಸೊ ಈ ಥರ ಕೊಡ್ತದೆ. ಬೆಳೆಗಳು ಯಾವ್ಯಾವು, ಅದರ ಶರ ಮತ್ತು ಛಾಯಾಚಿತ್ರವನ್ನು ಅಪ್ಲೋಡ್ ಮಾಡಲಿಕ್ಕೆಲ್ಲ ಕೇಳ್ತದೆ. ಅದು ಯಾವ ಥರ ಇನ್ಸ್ಟ್ರಕ್ಷನ್ ಕೇಳ್ತದಲ್ಲ ಆ ಥರ ನೀವು ಅಲ್ಲಿ ಫೋಟೋಸ್ನ ಅಪ್ಲೋಡ್ ಮಾಡ್ಕೊತ ಹೋಗಬೇಕಾಗ್ತದೆ ರೈತರೆ. ಸೊ ಸೂಚನೆ, ತಾವು ಆಯ್ಕೆ ಮಾಡಿದ ತಾಕನ್ನು ತಹಶೀಲ್ದಾರ್ ಕಚೇರಿಯಿಂದ ಕೃಷಿಯೇತರ ಉಪಯೋಗಕ್ಕಾಗಿ ಬಳಸಲಾಗಿದೆ ಎಂದು ಗುರುತಿಸಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ತಹಶೀಲ್ದಾರ್ ಕಚೇರಿಗೆ ಕೃಷಿ ಇಲಾಖೆಯನ್ನು ಸಂಪರ್ಕಿಸಿ. ಸೊ ಅದೇನಾದರೂ ಅಕಸ್ಮಾತ್ ನಿಮ್ಮದು ನೀವು ಕೊಟ್ಟಿರುವಂತಹ ಮಾಹಿತಿ ತಪ್ಪಾಗಿದ್ದರೆ ಈ ಥರ ಕೊಡ್ತದೆ. ಸೊ ನೀವು ಡೈರೆಕ್ಟಾಗಿ ನಿಮ್ಮ ಕೃಷಿ ಇಲಾಖೆಯ ಒಂದು ತಹಶೀಲ್ದಾರ್ ಸರ್ಗೆ ತಹಶೀಲ್ದಾರ್ ಆಫೀಸಿಗೆ ಹೋಗಿ ನೀವು ಭೇಟಿ ನೀಡಿ ಅದನ್ನು ಸರಿಪಡಿಸ್ಕೊಳ್ಬೋದು. ಈ ತರಹ ಅದು ಮಾಹಿತಿ ಕೊಡ್ತದೆ. ಮೊದಲನೇದಾಗಿ ನೀವು ಏನು ಮಾಡ್ಕೋಬೇಕು, ರಿಜಿಸ್ಟರ್ ಮಾಡ್ಕೋಬೇಕಿರ್ತದೆ. ಸೊ ಈ ತರಹ ನಿಮ್ಮ ಸರ್ವೆ ನಂಬರ್ ಎಲ್ಲ ಸೇ ಕೊಟ್ಟು ಸೊ ಈ ತರಹ ನೀವು ಮೊದಲನೇದಾಗಿ ಅದರಲ್ಲಿ ಎಲ್ಲ ಮಾಡಿಕೊಂಡ್ರೆ ನಿಮಗೆ ನಂತರ ಅದು ಸರ್ವೆ ಮಾಡಲಿಕ್ಕೆ ಅಂತ ಹೇಳಿ ಅದು ಫೋಟೋಸ್ ಕೇಳ್ತದೆ, ಯಾವ ಋತು ಅಂತ ಕೇಳ್ತದೆ. ಈ ತರಹ ನೀವೆಲ್ಲ ಮಾಹಿತಿಯನ್ನು ಆ್ಯಪಲ್ಲಿ ಕೊಟ್ಟರೆ ಕೊಟ್ಟು ನೀವು ಕ್ಲಿಕ್ ಮಾಡ್ಕೋಬೇಕಾಗ್ತದೆ. ಆದಷ್ಟು ಬೇಗ ಸಾಧ್ಯವಾದಷ್ಟು ಎಲ್ಲ ರೈತರಿಗೂ ಈ ವಿಡಿಯೋನ ಶೇರ್ ಮಾಡಿ, ಯಾಕಂದರೆ ದಯಮಾಡಿ ಎಲ್ಲರೂ ಸರ್ವೆ ಈ ಒಂದು ಆ್ಯಪ್ನಲ್ಲಿ, ಸೊ ಆ್ಯಪ್ ಎಲ್ಲರಿಗೂ ಗೊತ್ತಾಗಿದೆ ಅಲ್ಲ, ಇನ್ನೊಮ್ಮೆ ನೋಡ್ಕೊಳ್ಳಿ ಬೇಕಾದ್ರೆ. ಬೆಳೆ ದರ್ಶಕ ಅಂತ ಹೇಳಿ ಮುಂಗಾರಿದು ಬೇರೆ ಇತ್ತು, ಇದು ಸ ಹಿಂಗಾರಿ ಬೆಳೆಯದಾಗಿರೋದರಿಂದ ಬೆಳೆ ದರ್ಶಕ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ವರ್ಷ ಇದು ಕಡ್ಡಾಯ. ಯಾಕಂದರೆ ಇಪ್ಪತ್ತೆರಡು ಇಪ್ಪತ್ತ್ಮೂರು ನಮಗೆ ಅದು ಸಂಬಂಧ ಇಲ್ಲದ್ದು, ಯಾಕಂದರೆ ಅದು ಹೋದ ವರ್ಷದ್ದು, ಅದರದ್ದು ಬೆಳೆ ಸಮೀಕ್ಷೆ ಆಲ್ರೆಡಿ ಬೆಳೆ ಪರಿಹಾರ ಬರ್ತಾ ಇದೆ. ಸೊ ಇದನ್ನು ಮಾಡ್ಕೊಳ್ಳಿ. ಯಾಕಂತಂದರೆ ಏನಾದರೂ ಬರಗಾಲ ಬಂದು ಅಕಸ್ಮಾತ್ ಏನಾದರೂ ನಿಮ್ಮ ಬೆಳೆ ಹಾನಿ ಆದರೆ ನಿಮಗೆ ಬೆಳೆ ಪರಿಹಾರ ಬರಬೇಕಂದ್ರೆ ನೀವು ಇಲ್ಲಿ ನಿಮ್ಮ ಬೆಳೆ ಸರ್ವೆಯನ್ನು ಮಾಡಿರೋದು ಕಡ್ಡಾಯವಾಗಿರುತ್ತದೆ. ಸೊ ದಯಮಾಡಿ ಯಾರ್ಯಾರಿಗೆ ಈ ಒಂದು ವಾಹಿ ಮಾಹಿತಿ ಹೊಸದು ಹೊಸದಿತ್ತು ಅಥವಾ ಯಾರಿಗೆಲ್ಲ ಗೊತ್ತಿರಲಿಲ್ಲ ಅಲ್ಲ, ದಯಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಅದೇ ತರಹ ಯಾರಿಗೆ ಈ ಒಂದು ವಿಡಿಯೋ ಅವಶ್ಯಕತೆ ಇದೆ, ಸೊ ದಯಮಾಡಿ ಅವರಿಗೆಲ್ಲ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ತಾ, ಸೊ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೊಂದು ಮಾಹಿತಿಯೊಂದಿಗೆ ಬರ್ತೇನೆ. Thank you.